ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಐತಿಹಾಸಿಕ ಶ್ರೀಕೋಟೆ ಆಂಜನೇಯ ಸ್ವಾಮಿ ಅದ್ದೂರಿ ರಥೋತ್ಸವ. ಐತಿಹಾಸಿಕ ಶ್ರೀಕೋಟೆ ಆಂಜನೇಯ ಸ್ವಾಮಿ ರಥೋತ್ಸವ ಇಂದು ವಿಜೃಂಭಣೆಯಿಂದ ಜರುಗಿದೆ. ಹರಪನಹಳ್ಳಿ ಪಟ್ಟಣದ ಕೋಟೆ ಪ್ರದೇಶದಲ್ಲಿ ಇರುವಂತಹ ಶ್ರೀಕೋಟೆ ಆಂಜನೇಯ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ವೈಭವದಿಂದ ಜರುಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದವನದ ಹುಣ್ಣಿಮೆಯಂದು ಶ್ರೀ ಹನುಮ ಜಯಂತಿಯ ಪ್ರಯುಕ್ತ ಸ್ವಾಮಿ ರಥೋತ್ಸವವನ್ನು ಆಚರಿಸಲಾಗುತ್ತೆ. ಸಾಯಂಕಾಲ 6 ಗಂಟೆಗೆ ಸಮಯದಲ್ಲಿ ರಥೋತ್ಸವವನ್ನು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಗಿದೆ. ನಂದಿಕೋಲು ಸವಾಲ ರಥೋತ್ಸವಕ್ಕೆ ಮೆರುಗು ತಂದವು. ರಥಕ್ಕೆ ನೆರೆದಿದ್ದ ಭಕ್ತರು ಬಾಳೆಹಣ್ಣನ್ನ ಎಸೆಯುವುದರ ಮುಖೇನ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಳಗ್ಗೆಯಿಂದಲೇ ಭಕ್ತರು ದೀವಟಿಗೆ ನಮಸ್ಕಾರ ಹಾಕುತ್ತಿರುವುದು ಕಂಡುಬಂದಿದೆ. ದೇವಸ್ಥಾನದ ಸಮಿತಿಯವರು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ರು. ಮಧ್ಯಾಹ್ನದ ವೇಳೆಗೆ ಬಿಸಿಲು ಬಿರುಸುಗೊಳ್ಳುವ ಕಾರಣ ಬೆಳಗ್ಗೆ 4 ಗಂಟೆಯಿಂದ ಭಕ್ತರು ದೇವಾಲಯಕ್ಕೆ ಬರ್ತಾ ಇದ್ದದ್ದು ಕಂಡುಬಂದಿದೆ. ರಥೋತ್ಸವಕ್ಕಿಂತ ಮುಂಚೆ ಸ್ವಾಮಿಯ ಪಟವನ್ನ ಹರಾಜು ಮಾಡಲಾಗಿದೆ. ಕಟಿಂಗ್ ಶಾಪ್ ಗಣೇಶ್ 30,000 ರೂಪಾಯಿಗಳಿಗೆ ಹರಾಜು ಮಾಡಿಕೊಂಡ್ರೆ, ಯಾಲಕ್ಕಿ ಹಾರವನ್ನ ಕುಂಬಾರ ರೂಪ 27,000ಕ್ಕೆ ಕೂಗಿಕೊಂಡ್ರೆ, ಹೂವಿನ ಹಾರವನ್ನ ತರಕಾರಿ ರವಿ ಅವರು 8,000 ಕೂಗಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎಚ್ ಕೆ ಹಾಲೇಶ್, ಮುಖಂಡರು ಆದ ಚಿಕ್ಕೇರಿ ವೆಂಕಟೇಶ್, ದ್ಯಾಮಜ್ಜಿ ದಂಡೆಪ್ಪ, ಎಚ್ ಕೆ ವೇಣುಗೋಪಾಲ್, ಬೇಕರಿ ಮಂಜುನಾಥ್, ರಾಜು ಪೂಜಾರ್, ಜಂಗ್ಲಿ ಆಂಜಿನಪ್ಪ, ದಾಸಪ್ಪ, ನಿಟ್ಟೂರು ತಿಮ್ಮಣ್ಣ, ಪ್ರಧಾನ ಅರ್ಚಕ ಮಾರುತಿ ಪೂಜಾರ್, ಪಟ್ನಾದ ಪರಶುರಾಮ್, ಧರ್ಮಕರ್ತರು ಆದ ಕಟ್ಟಿ ಹರ್ಷ, ದಂಡಿನ ಹರೀಶ್, ರೈತ ಸಂಘದ ಮುಖಂಡ ದ್ಯಾಮಜ್ಜಿ ಹನುಮಂತಪ್ಪ, ಎಚ್ಎ ಸುರೇಂದ್ರ ಬಾಬು, ಹೂಕುಮಾರ್, ಮಂಜಣ್ಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಚ್ಪಿ ಪರಶುರಾಮಪ್ಪ, ಗಿಡದಳ್ಳಿ ನಾಗರಾಜ್, ಬಡಗಿ ಮಂಜುನಾಥ್, ಮರಿಯಪ್ಪ, ರಾಮದುರ್ಗದ ಆಲೂರು ಶ್ರೀನಿವಾಸ, ಕೆಂಗಹಳ್ಳಿ ಪ್ರಕಾಶ್, ಪ್ರತಾಪ್ ಚಲವಾದಿ, ಧೀರಜ್ ಸೇರಿ ಮುಂತಾದವರು ಉಪಸ್ಥಿತರಿದ್ದರು.
ಇದು ಕೂಗೋದಿದ್ರೆ ಯಾರು ಕೂತ್ಕೋಬೇಕು. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000, 2,500, 2.75 ಸಾವಿರ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000, 30,000.
ಮೇಲಿಂದು ಯಾಲಕ್ಕಿ ಹೂನಾರ 25,000, 15,000 ನಿಟ್ಟೂರು ತಿಮ್ಮಣ್ಣ. ಯಾಲಕ್ಕಿ ಹಾರ ಚೇರ್ಮನ್ ನಿಟ್ಟೂರು ತಿಮ್ಮಣ್ಣ 15,000. ನಿಟ್ಟೂರು ತಿಮ್ಮಣ್ಣ ಯಾಲಕ್ಕಿ ಹಾರ 15,000 ಒಂದ್ ಸಾರಿ. ನಿಟ್ಟೂರು ತಿಮ್ಮಣ್ಣ ಯಾಲಕ್ಕಿ ಹಾರ 15,000 1.5 ಸಾರಿ. ನಿಟ್ಟೂರು ತಿಮ್ಮಣ್ಣಂದು 15,000 ಯಾಲಕ್ಕಿ ಹಾರಕ್ಕೆ 1.5 ಸಾರಿ. ನಿಟ್ಟೂರು ತಿಮ್ಮಣ್ಣಂದು 15,000 ಯಾಲಕ್ಕಿ ಹಾರಕ್ಕೆ 1.5 ಸಾರಿ. ರೂಪಮ್ಮ 20,000. ರೂಪ ಕುಂಬಾರ ರೂಪಮ್ಮ 20,000 ಒಂದ್ ಸಾರಿ. 21,000 ನಿಟ್ಟೂರು ತಿಮ್ಮಣ್ಣ. 21,000 ನಿಟ್ಟೂರು ತಿಮ್ಮಣ್ಣ.
27,000 ಕುಂಬಾರ ರೂಪಮ್ಮ. 23,000 ನಿಟ್ಟೂರು ತಿಮ್ಮಣ್ಣ. 23,000 ನಿಟ್ಟೂರು ತಿಮ್ಮಣ್ಣ. ಯಾರಕ್ಕೆ ಯಾರ? 25,000 ಕುಂಬಾರ ರೂಪಮ್ಮ. 26,000 ನಿಟ್ಟೂರು ತಿಮ್ಮಣ್ಣ. ನಿಟ್ಟೂರು ತಿಮ್ಮಣ್ಣ 26,000 ಒಂದ್ಸಾರಿ. ನಿಟ್ಟೂರು ತಿಮ್ಮಣ್ಣ 26,000 ಒಂದ್ಸಾರಿ. ಕುಂಬಾರ ರೂಪಮ್ಮ 27,000 ಒಂದ್ಸಾರಿ. 27,000 ಕುಂಬಾರ ರೂಪಮ್ಮ ಒಂದ್ಸಾರಿ. 27,000 ಕುಂಬಾರ ರೂಪಮ್ಮ ಒಂದೂವರೆ ಸಾರಿ. 27,000 ಕುಂಬಾರ ರೂಪಮ್ಮ ಒಂದೂವರೆ ಸಾರಿ. ಯಾಲಕ್ಕೆ ಯಾರ ನೋಡಿ? ಬೇಲ್ದಾರ್ ಮಲ್ಲಿಕಾರ್ಜುನ್ 23,000. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಒಂದ್ ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಒಂದ್ ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಒಂದೂವರೆ ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಒಂದೂವರೆ ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಒಂದೂವರೆ ಸಾರಿ. ನೋಡಿ ಯಾರು ಮತ್ತೆ ಹೋಗೋರು. ಬೇಲ್ದಾರ್ ಮಲ್ಲಿಕಾರ್ಜುನ ಒಂದೂವರೆ ಸಾರಿ 23,000. 23,000 ಬೇಲ್ದಾರ್ ಮಲ್ಲಿಕಾರ್ಜುನ್ ಒಂದೂವರೆ ಸಾರಿ. 23,000 ಬೇಲ್ದಾರ್ ಮಲ್ಲಿಕಾರ್ಜುನ್ ಎರಡು ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ 23,000 ಎರಡು ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಎರಡು ಸಾರಿ. ನೋಡಿ ಯಾರು ಕೂಗೋರಿದ್ರು ಕೂಗ್ರಿ, ಪಟ ಈಗ ಹೋಗುತ್ತೆ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಎರಡು ಸಾರಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಎರಡು ಸಾರಿ. ನೋಡಿ ಮತ್ತೆ ಯಾರು ಕೂಗೋರಿದ್ರು ಕೂಗಿ. ಬೇಲ್ದಾರ್ ಮಲ್ಲಿಕಾರ್ಜುನ್ 23,000 ಎರಡೂವರೆ ಸಾರಿ. 24,000 ತಿಮ್ಮಣ್ಣ ಬ್ಯಾಡಗೆರೆ. ನಿಟ್ಟೂರು ತಿಮ್ಮಣ್ಣ 24,000 ಬ್ಯಾಡಗೆರೆ. ನಿಟ್ಟೂರು ತಿಮ್ಮಣ್ಣ 24,000 ಒಂದ್ ಸಾರಿ. ನಿಟ್ಟೂರು ತಿಮ್ಮಣ್ಣ 24,000 ಒಂದ್ ಸಾರಿ. ನಿಟ್ಟೂರು ತಿಮ್ಮಣ್ಣ 24,000 ಒಂದೂವರೆ ಸಾರಿ. ನಿಟ್ಟೂರು ತಿಮ್ಮಣ್ಣ 24,000 ಒಂದೂವರೆ ಸಾರಿ.
ನಿಟ್ಟೂರ್ ತಿಮ್ಮಣ್ಣ 24,000 1.5 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2.5 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2.5 ಸಾರಿ. ನೋಡಿ ನೋಡಿ, ಈಗ ಮತ್ತೆ ಈಗ ಪಟವನ್ನು ಸಿಗಲ್ಲ, ಯಾರು ಕೂಗೋದು ಈಗ ಕೂಗ್ರಿ. ನಿಟ್ಟೂರ್ ತಿಮ್ಮಣ್ಣ 24,000 2.5 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2.5 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2.5 ಸಾರಿ. ನಿಟ್ಟೂರ್ ತಿಮ್ಮಣ್ಣ 24,000 2.75 ಸಾರಿ. 30,000 ಯಾರ ಹೆಸರು? ಗಣೇಶ್. ಯಾವುದು? ಕಟಿಂಗ್ ಶಾಪ್ ಗಣೇಶ್ 30,000. ಕಟಿಂಗ್ ಶಾಪ್ ಗಣೇಶ್ 30,000 1 ಸಾರಿ. ಕಟಿಂಗ್ ಶಾಪ್ ಗಣೇಶ್ 30,000 1 ಸಾರಿ. ಕಟಿಂಗ್ ಶಾಪ್ ಗಣೇಶ್ 30,000 1 ಸಾರಿ. ಕಟಿಂಗ್ ಶಾಪ್ ಗಣೇಶ್ 30,000 1.5 ಸಾರಿ. ಕಟಿಂಗ್ ಶಾಪ್ ಗಣೇಶ್ 30,000 1.5 ಸಾರಿ. ಕಟಿಂಗ್ ಶಾಪ್ ಗಣೇಶ್ 30,000 1.5 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವರು 30,000 2 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.5 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.5 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.5 ಸಾರಿ. ನೋಡಿ ಮತ್ತೆ ಯಾರಿದ್ರು? ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.75 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.75 ಸಾರಿ. ಕಟಿಂಗ್ ಶಾಪ್ ಗಣೇಶ್ ಅವ್ರದ್ದು 30,000 2.75 ಸಾರಿ. ನೋಡಿ ನೋಡ್ರಪ್ಪ, ಮತ್ತೆ ಓದಿನ ಸಿಗಲ್ಲ, ಯಾರು ಕೂಗಾರಿದ್ರು ಈಗ ಕೂಗಲಿ. 27,000 2 ಸಾರಿ. ತುಂಬ ರೂಪಮ್ಮ 27,000 2.5 ಸಾರಿ. ನೋಡಿ ನೋಡಿ, ಮತ್ತೆ ಲಾಸ್ಟ್ ಇದು ತುಂಬ ರೂಪಮ್ಮ 27,000 2.5 ಸಾರಿ. 2.75 ಸಾರಿ. ತುಂಬ ರೂಪಮ್ಮ 27,000 3 ಸಾರಿ. ಕಳೆಯದಿದೆ ಲಾಸ್ಟು 15,000. ಕೋಟೆ ಆಂಜನೇಯ ಸವಾಲ್ 15,000. ದೇವ್ರ ಮೇಲೆ ನೋಡಾರ ಕೋಟೆ ಆಂಜನೇಯ ಸವಾಲು 15,000. ಏನ್ ಹೆಸರು? ಊರಪ್ಪ 3,000 ಬ್ಯಾಡಗೆರೆ. ಕಿಕ್ಕೇರಿ ಊರಪ್ಪ. 4,000 ರವಿ ಬ್ಯಾಡಗೆರೆ.
ರವಿ ಬ್ಯಾಡಗೇರಿ 4,000. 5,000 ರವಿ ಬ್ಯಾಡಗೇರಿ. 5,000 ರವಿ ಬ್ಯಾಡಗೇರಿ ತರಕಾರಿ ವ್ಯಾಪಾರಿಗಳು. ರವಿ ಬ್ಯಾಡಗೇರಿ 5,000 ತರಕಾರಿ ವ್ಯಾಪಾರಿಗಳು. 5,000 ರವಿ ಬ್ಯಾಡಗೇರಿ 1,000. 6,100. ಯಾರಪ್ಪ ಹೆಸರು? ಅನ್ಸಿ ನಾಗರಾಜ, ಎಸ್ ನಾಗರಾಜ 6,100. ಎಸ್ ನಾಗರಾಜ 6,100 ಒಂದ್ ಸಾರಿ. ಎಸ್ ನಾಗರಾಜ 6,100 ಒಂದ್ ಸಾರಿ. ಎಸ್ ನಾಗರಾಜ 6,100 ಒಂದ್ ಸಾರಿ. ಎಸ್ ನಾಗರಾಜ 6,100 ಒಂದೂವರೆ ಸಾರಿ. ನೋಡಿ, ದೇವ್ರ ಮೇಲೆ ನೂರ ಹೂನಾರ ಇದೆ ಲಾಸ್ಟು. ಅನ್ಸಿ ನಾಗರಾಜ, ಎಸ್ ನಾಗರಾಜ್ 1.5 ಸಾರಿ 6,100. 6,500 ರವಿ ತರಕಾರಿ ವ್ಯಾಪಾರಿಗಳು. 7,000 ಊರಪ್ಪ ಬ್ಯಾಡಗೇರಿ. 7,000 ರೂಪಾಯಿ, 7,000 ರೂಪಾಯಿ ಊರಪ್ಪ ಬ್ಯಾಡಗೇರಿ 1.5 ಸಾರಿ. 8,000 ರವಿ ತರಕಾರಿ ವ್ಯಾಪಾರಿಗಳು. 8,000 ರವಿ ತರಕಾರಿ ವ್ಯಾಪಾರಿಗಳು 1.5 ಸಾರಿ. ರವಿ ತರಕಾರಿ ವ್ಯಾಪಾರಿಗಳು 8,000 2 ಸಾರಿ. 8,000 ರವಿ ತರಕಾರಿ ವ್ಯಾಪಾರಿಗಳು 8,000 8,000 2.5 ಸಾರಿ. ರವಿ ತರಕಾರಿ ವ್ಯಾಪಾರಿಗಳು 8,000 2.75 ಸಾರಿ. ರವಿ ತರಕಾರಿ ವ್ಯಾಪಾರಿಗಳು 2.75 ಸಾರಿ 8,000 3 ಸಾರಿ. ಬಾರಬಾರು.
ಈಗ ಕೋಟೆ ಆಂಜನೇಯ ಸ್ವಾಮಿ ಪಟ ಹರಾಜಾಗ್ತಿದೆ. ಕೋಟೆ ಆಂಜನೇಯ ಪಟ ಹರಾಜಾಗ್ತಿದೆ. ಕೋಟೆ ಆಂಜನೇಯ ಸ್ವಾಮಿ 51,000, 21,000 ಮಲ್ಲೆ, 27,000 ಒಟ್ಟು ಹನುಮಂತಪ್ಪ, 27,000 ಒಟ್ಟು ಹನುಮಂತಪ್ಪ, 27,000 ಒಟ್ಟು ಹನುಮಂತಪ್ಪ, 27,000 ಒಟ್ಟು ಹನುಮಂತಪ್ಪ. ಒಂದ್ಸಾರಿ 27,000 ಒಟ್ಟು ಹನುಮಂತಪ್ಪ.